ಎಲ್ರಿಗೂ ನಮಸ್ಕಾರ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಹೋಟ್ಲಲ್ಲಿ ಡ್ಯೂಟಿ ಮಾಡಬೇಕಿತ್ತು, ಬಟ್ ಮಧ್ಯಾಹ್ನ ಮೇಲೆ ಮಾಡ್ತೀನಿ. ಯಾಕೆಂದರೆ ಒಂದು ಕಾಂಟ್ಯಾಕ್ಟ್ ಬಾಡಿಗೆ ಇದೆ, ಬಾಡಿಗೆ ಹೋಗಬೇಕು. ಸೊ ಇವಾಗ ಬಂದಿದ್ದೀನಿ ನೋಡಿ, ಲೋಡ್ ಮಾಡ್ತಾಯಿದ್ದಾರೆ. 3 4 ಇಲ್ಲ ಒಂದು 5 ಕಡೆ ಇರಬೇಕು ಅನ್ಕೋತೀನಿ. ಇನ್ನೂ ಏನೂ ಹೇಳಿಲ್ಲ, ಒಂದು 2 ಕಡೆ 3 ಕಡೆ ಅಂತ ಹೇಳಿದ್ದಾರೆ. ಎಲ್ಲಿಗೆ ಏನು ಎತ್ತ ಅಂತ ಗೊತ್ತಾಗುತ್ತೆ. ಲೋಡ್ ಮಾಡ್ಕೊಂಡು ಹೋಗೋಣಂತೆ. ಗುರು, ಲೋಡ್ ಮಾಡ್ಕೊಂಡು ಬಂದೆ. ನಾನೇನೋ ಸ್ವಲ್ಪ ಒಂದು 2-3 ಲೋಡ್ ಮಾಡ್ತಾರೆ ಅಂತ ಅಂದ್ಕೊಂಡೆ. ಗಾಡಿ ಫುಲ್ ಲೋಡ್ ಆಗಿದೆ. ಕಸ್ಟಮರ್ ಬರ್ತಾ ಇದ್ದಾರೆ, ಅರ್ಜೆಂಟ್ ಇದೆ ಅಂತೆ. ಇಳಿಸ್ಬಿಟ್ಟು ನಾನು ವಾಪಸ್ ಬಂದ್ಬಿಡ್ತೀನಿ, ನೀವು ಅದು 2 ಪಾಯಿಂಟು ಡ್ರಾಪ್ ಮಾಡಿ ಅಂತ ಹೇಳಿದ್ದಾರೆ. ಟ್ರಾಫಿಕ್ ಹೆಂಗೆ ಎಷ್ಟೊಂದು ಐತೆ. ಅವರೇನೋ ಟೂ ವೀಲರಲ್ಲಿ ಹೊಂಟೋದ್ರು, ಅರ್ಜೆಂಟ್ ಇದೆ ಬನ್ನಿ ಅಂತ. ನಾಯಂಡಹಳ್ಳಿ ಅಪ್ನೆ ಎಳಿತಾ ಇಲ್ಲ ಗುರು, ಲಾರಿ ಒಂದು ಮೇಲೆ ಬರ್ತಾನಲ್ಲಪ್ಪ ಗುರು. ಇಟ್ಮಡ್ಗು ಇಳಿಸಿದ್ದಾಯ್ತು. ಇಟ್ಮಡ್ಗು ಇಳಿಸ್ಬಿಟ್ಟು ಮತ್ತೆ ರಿಟರ್ನ್ ಬಂದೆ ಇಟ್ಮಡ್ಗು ಸಿಗ್ನಲ್ಗೆನೆ. ಇವಾಗ ರೈಟ್ ತಗೊಂಡು ದೇವೇಗೌಡ ಪೆಟ್ರೋಲ್ ಬಂಕ್ ಆ ಕಡೆ ಹೋಗ್ಬೇಕು. ಗುರು, ಅಲ್ಲಿ ಯಾವುದೋ ಇಟ್ಮಡ್ಗು ಮತ್ತೆ ಕದ್ರನಹಳ್ಳಿ 2 ಪಾಯಿಂಟ್ ಅಂದ್ರು, ಅದ್ರೊಳಗೆ ಇನ್ನೂ ಒಂದು ಪಾಯಿಂಟ್ 3 ಪಾಯಿಂಟ್ ಇಳಿಸಿದ್ದಾಯ್ತು. ಇನ್ನು 2 ಪಾಯಿಂಟ್ ಇದಾವೆ. ಬಿಲ್ ಮಾತ್ರ ಪಕ್ಕ ಬಿಲ್ ಮಾಡಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಎಲ್ಲರಿಗೂ ಯಾರಾದರೂ ಅಷ್ಟೇ ಡ್ರೈವರ್ಗಳಿಗೆ ಸಿಟಿ ಒಳಗಡೆ ಲೋಕಲ್ಲು ಸರ್ ಬಿಲ್ ಇಲ್ಲ ಪರವಾಗಿಲ್ಲ ತಗೊಂಡೋಗಿ ನಾನು ವಾಟ್ಸಪ್ ಮಾಡ್ತೀನಿ ಅವ್ರಿಗೆ ಕಳಿಸ್ತೀನಿ ಅಂತ ಅಂದರೆ ನೀವು ಕೇಳೋಕೆ ಹೋಗ್ಬಿಡಿ. 50,000 ಮೇಲಿತ್ತು ಅಂತಂದರೆ ನಿಮಗೆ e-way bill compulsory, city ಒಳಗಡೆನೇ ಆಗಲಿ ಹೊರಗಡೆನೇ ಆಗಲಿ. ದಯವಿಟ್ಟು ಬಿಲ್ಗಳನ್ನ ಇಸ್ಕೊಂಡು ಲೋಡ್ ತೊಗೊಂಡೋಗಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಬನ್ನಿ, ನಿಮಗೆ ಮೆಟೀರಿಯಲ್ ತೋರಿಸ್ತೀನಿ. ಒಂದು ಅರ್ಧ ಗಾಡಿ ಖಾಲಿ ಆಗೈತೆ, ಫುಲ್ ತುಂಬಿತ್ತು. ಈ 3 ಕಡೆ ಕೊಟ್ಟಿದ್ದೀನಿ, ಅನ್ಲೋಡ್ ಆಯಿತು. ಇವಾಗ ಈ ಪಾಯಿಂಟ್ಗೆ ಇದೊಂದು 4 ಕಾಟನ್ ಬಾಕ್ಸು, ಅದೊಂದು 2 ಬ್ಯಾಗ್ ಇದೆ ಗುರು. 4ನೇ ಪಾಯಿಂಟ್ ಇಳಿಸಿದ್ದಾಯ್ತು ಗುರು, ಇಳಿಸಿದ್ದಾಯ್ತು. ಕನಕಪುರ ರೋಡಲ್ಲಿ ಹೆಗ್ಲೆಪುರ ಅಂತ ಲಾಸ್ಟ್ ಪಾಯಿಂಟು. ಬನ್ನಿ ಹೋಗಿ ಡ್ರಾಪ್ ಮಾಡೋಣ ನಾಲ್ಕು. ಸೋಮನಹಳ್ಳಿ ಹಾಂ ಕಳಿಸಿದಾರೆ ಲೊಕೇಶನ್. 23 ಕಿಲೋಮೀಟ್ರ್ ಆಯ್ತಲ್ಲ ಗುರು. ಅಗ್ಲಿಪುರ ಬುಟ್ಟಿ ಮುಂದೆ ಹೋಗ್ಬೇಕಲ್ಲ ಗುರು. 22 ಕಿಲೋಮೀಟರ್ ಇದೆ ಸೋಮನಹಳ್ಳಿ. ನನಗೆ ರೂಟು ಕರೆಕ್ಟಾಗಿತ್ತು, ಮಲ್ಟಿಪಲ್ ರೂಟ್ ಇದ್ರೆ ಏನು ತೊಂದರೆ ಇಲ್ಲ. ಇವಾಗ ಎಲ್ಲೇ ಇಟ್ಮಡ್ಗು ಒಂದು ಇಳಿಸ್ತೆ, ಕದ್ರಿನಹಳ್ಳಿಲಿ 2 ಪಾಯಿಂಟ್ ಇಳಿಸ್ತೆ, ಅದಾದ್ಮೇಲೆ ಕನಕಪುರ ರೋಡು ಸೋಮನಹಳ್ಳಿ ಆಗಿದ್ದಿದ್ರೆ ಚೆನ್ನಾಗಿರ್ತಾ ಇತ್ತು. ಇದೊಂದು JP ನಗರ ಇಲ್ಲ ಅಂದಿದ್ರೆ ನಂಗೆ ರೂಟ್ ಚೆನ್ನಾಗಿರ್ತಾ ಇತ್ತು. ಇವಾಗ ಇಲ್ಲಿ ಬಂದು ಮತ್ತೆ ಪುನಃ ವಾಪಸ್ ಕನಕಪುರ ರೋಡ್ಗೆ ಹೋಗ್ಬೇಕು, ಆ ಥರ ಆಗಿದೆ ರೂಟ್ ಇದು. ಅಲ್ಲಿ ಲೋಡಿಂಗ್ ನೋಡ್ತಾ ನೋಡ್ತಾ ಗಾಡಿ ಫುಲ್ ಆಯ್ತು. 3 ಪಾಯಿಂಟ್ಗೆ ಏನಪ್ಪ ಇಷ್ಟೊಂದು ಆಗ್ತಾವ್ರೆ ಅಂದ್ರೆ, ಅಲ್ಲಿ ನೋಡಿದ್ರೆ 2ನೇ ಪಾಯಿಂಟ್ಗೆ ಹೋದ್ಮೇಲೆ ಇಲ್ಲೊಂದು ಪಾಯಿಂಟ್ ಇಲ್ಲೊಂದು ಪಾಯಿಂಟ್ ಅಂತ 5 ಪಾಯಿಂಟ್ ಆಯ್ತು. ಇಲ್ಲ 2 ಪಾಯಿಂಟ್ ಬಂದು ಹೋದ್ರೆ ಇನ್ನು 3 ಪಾಯಿಂಟ್ ನಾನೇ ಕೊಟ್ಟೆ. ಅಲ್ಲಿ JP Nagar 7 place Kothnur ಇಲ್ಗೊಂದ್ ಪಾಯಿಂಟ್ ಕೊಟ್ಟೆ. ಇದಿಲ್ಲ ಅಂದಿದ್ರೆ ಸರಿಯಾಗಿ ಬಿಡೋದು. ಈಗ ಸೋಮನಹಳ್ಳಿ ಐತೆ, ಇದಿಲ್ಲ ಅಂದಿದ್ರೆ ಅವೆರಡು ಆದ್ಮೇಲೆ JP ನಗರ ಒಂದಿಲ್ಲ ಅಂದಿದ್ರೆ ಇಷ್ಟೊತ್ತು ನಾನು ಅಲ್ಲೇ ಹೋಗ್ಬಿಡ್ತಾ ಇದ್ದೆ. ಫೋನ್ ಅನ್ಕೊಂಡು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, 1:30 ತೋರಿಸ್ತೈತೆ ಟೈಮಿಂಗ್ಸ್. ಇಲ್ಲಿ ನೋಡು ಗುರು, ನಾನ್ ಲೆಫ್ಟ್ ಅಲ್ಲಿ ಹೋಯ್ತಾ ಇದೀನಿ, ಇವ್ರು ಯಾರ ಲೆಫ್ಟ್ ಅಲ್ಲೂ ಬಿಡ್ತಾ ಇಲ್ಲ ನೋಡು ಗುರು. ಹೆಂಗೋ ಬದುಕ್ತೀನಿ ಬಿಡ್ರೋ ಮರ ಅಂದ್ರೆ ಬದುಕಕ್ಕೂ ಬಿಡೋದಿಲ್ಲ ಅನ್ನಂಗ್ ಆಯ್ತು. ಇದೇ ತರ ರೋಡ್ ಎಲ್ಲ ಮಾಡ್ಬಿಟ್ರೆ ಚೆನ್ನಾಗಿರ್ತದೆ ಗುರು. ಪೊಲೀಸ್ ಮಾತ್ರ ಏಕ ಇದಾರೆ. ನಾನ್ ಬೇರೆ ಇವತ್ತು ಯೂನಿಫಾರ್ಮ್ ಹಾಕೊಂಡ್ ಬಂದಿಲ್ಲ, ತೊಳೆಯಕ್ಕೆ ಅಂತ ಹಾಕ್ತೆ. ಒಂದೇ ಜೊತೆ ಇರೋದು, ಒಂದ್ ಶರ್ಟ್ ತಗೊಳ್ಳೋಣ ಅಂತ ನೋಡ್ತಾ ಇದೀನಿ, ಎಲ್ಲೂ ಸಿಗ್ತಾ ಇಲ್ಲ. ಎಲ್ಲ 100 200 ಎಲ್ಲ ಹೋಯ್ತು ಗುರು. ಮಾತೆತ್ತಿದ್ರೆ 500 1000 ಅಂತಾರೆ. ಅವರು ಕೊಡೋದು ಅದೇ ಯೂನಿಫಾರ್ಮ್ ತಗೊಂಡ್ರೆ ಸ್ವಲ್ಪ ಸೇಫ್ ಆಗಿರ್ಬೋದು. ಶನೇಶ್ವರ ಟೆಂಪಲ್ ಗುರು, ಇದು ಸಖತ್ತಾಗಿ ಮಾಡ್ತಾರೆ ಗುರು ಇಲ್ಲಿ ಜಾತ್ರೆ. ನಾನು ಒಂದ್ಸಲ ಬಂದಿದ್ದೀನಿ ಆ ದೇವಸ್ಥಾನ ಹತ್ರ, ನಾಟಕ ಎಲ್ಲ ಮಾಡ್ತಾ ಇದ್ರು. ರಾಜ ವಿಕ್ರಮನ ಏನೋ ಬಂದು ನೋಡ್ಕೊಂಡು ಹೋಗಿದ್ದೆ. ನಮ್ಗೆಲ್ಲ ನಾಟಕ ಅಂದ್ರೆ ಸ್ವಲ್ಪ ಇಂಟ್ರೆಸ್ಟ್ ಇದೆ ಗುರು, ನೋಡ್ತೀವಿ. ನಾನು ಮಾಡಿದ್ದೀನಿ, 2 ಸಲ ಮಾಡಿದ್ದೀನಿ ನಾಟಕ. 2 ಸಲನೂ ದೇವೇಂದ್ರ ಮಹಾರಾಜ್ ದರ್ಬಾರ್ ಸೀನ್ ಒಂದು, ಮತ್ತೆ ಅಗ್ಸಾ ಪಾರ್ಟ್ ಒಂದು. ಅಗ್ಸಾದಲ್ಲಿ ಫುಲ್ ಕಾಮಿಡಿ ತರ ಸಖತ್ತಾಗಿತ್ತು ಗುರು. ಇಲ್ಲಿ ಹಿಂದೆ ಕಾಕಿ ಪೊಲೀಸ್ನವ್ರು ಇದ್ರು ಗುರು, ಅವರೆಲ್ಲ ಹಿಡಿತಾರ. ಅವ್ರು ಏನಕ್ಕೆ ಹಿಡಿತಾರ ಗೊತ್ತಿಲ್ಲ ಗುರು. ಕಾಕಿ ಪೊಲೀಸ್ನವರು ಹಿಡಿದ್ರೆ ಟ್ರಾಫಿಕ್ ಪೊಲೀಸ್ನವ್ರು ಹಿಡಿಬೇಕು, ಕಾಕಿ ಪೊಲೀಸ್ನವ್ರು ಯಾಕೆ ಹಿಡಿತಾರೆ ಅಂತ ಗೊತ್ತಿಲ್ಲ. ಯೂನಿಫಾರ್ಮ್ ಇರ್ಲಿಲ್ಲ. ನಾನು ಅನ್ಕೊಂಡಿದ್ದೆ ಇಲ್ಲಿ ಪಕ್ಕಾ ಇರ್ತಾರೆ ಕಾಕಿ ಪೊಲೀಸ್ನವ್ರು ಅಂತ. ಆಲ್ರೆಡಿ ಒಂದ್ಸಲ ನಾನು ಕಟ್ಟಿದ್ದೀನಿ ಇಲ್ಲಿ ಫೈನು. ಇವಾಗ್ಲೂ ಯೂನಿಫಾರ್ಮ್ ಇಲ್ದೇನೆ ಬಂದೆ, ಅವರೇ ಇದ್ರು. ಬಟ್ ಅಲ್ಲಿ ಆಟೋಗಳು ಬೈಕ್ಗಳು ಹಿಡಿತಾ ಇದ್ರಲ್ಲ, ಆ ಗ್ಯಾಪ್ ಅಲ್ಲಿ ಎಸ್ಕೇಪ್ ಆದೆ ಅಷ್ಟೇ. ಇಲ್ಲ ಅಂದಿದ್ರೆ ಪಕ್ಕಾ ಗುರು ಇವತ್ತು ಸಿಗಾಕೊಂಡು ಕಟ್ತಾ ಇದೆ ಫೈನು. ನೋಡಿ ಗಣಪತಿ ತಗೊಂಡ್ ಹೋಗ್ತಾವ್ರೆ. ಫುಲ್ ಜಾಮ್ ಆಗಿದೆ ಗುರು. ನೋಡಿ, ಇನ್ನು ಗಣಪತಿ ಗಾಡಿ ಹಿಂದೆನೆ ಇದೀನಿ. ಓ, ಲಾರಿ ಬೇರೆ ಕೆಟ್ಟೋಗೈತೆ ಗುರು, ಲಾರಿ ನಿಂತೋಗೈತೆ, ಲೋಡ್ ಲಾರಿ, ಅದಕ್ಕೆ ಜಾಮ್ ಆಗಿರೋದು. ನೋಡಿಲಿ, ಲಾರಿ ಕೆಟ್ಟೋಗ್ಬಿಟ್ಟು ನಿಂತೋಗೈತೆ, ಅದಕ್ಕೆ ಜಾಮ್ ಆಗಿದೆ. ಗ್ಲಾಸ್ ತೊಳೆದಿಲ್ಲ ಗುರು, ಫುಲ್ ಗ್ಲಾಸ್ ಎಲ್ಲ ಗಲೀಜಾಗ್ಬಿಟ್ಟೈತೆ. ಫಸ್ಟ್ ಗ್ಲಾಸ್ ತೊಳಿಬೇಕು ಫ್ರಂಟ್ ಅಲ್ಲಿ. ಬಂದೆ ಗುರು, KEB gate ಹತ್ರ ಇದ್ದೀನಿ. ರೋಡ್ ಕೆಲ್ಸನೂ ಆಗಿಲ್ಲ, ಟೋಲ್ ಕೆಲ್ಸನೂ ಆಗಿಲ್ಲ ಗುರು. ಹಂಗೆ ಸುಮಾರು ಒಂದ್ ವರ್ಷ 2 ವರ್ಷನೇ ಆಯ್ತೇನೋ, ಅವಾಗಿಂದನೂ ಹಿಂಗೆ ಐತೆ ಇದು. ಅದೇ ಸೋಮನಹಳ್ಳಿ ಇದು. ಲೆಫ್ಟ್ ಎತ್ಕೊಂಡ್ರೆ ಚಿಟ್ಟಳ್ಳಿ ರೋಡ್ ಇದು. ಗುರು 10:30ಗೆ ಲೋಡ್ ಮಾಡ್ಕೊಂಡಿದ್ದು, ಇವಾಗ ಅಲ್ಲಿ 12:45 1 ಗಂಟೆ ಐದಾದೆ ಟೈಮು. ಲೊಕೇಶನ್ ಕಳಿಸಿದ್ರೆ ಇದ್ಯಾವುದೋ ಡೈರಿ, ಸೋಮನಹಳ್ಳಿ ಡೈರಿ, ಈ ಕಡೆ ಗೌರ್ಮೆಂಟ್ ಸ್ಕೂಲು. ಎಲ್ಲಿದೆ ಗೊತ್ತಿಲ್ಲ, ಫೋನ್ ಮಾಡಿ ಹೇಳಿದ್ದೀನಿ, ಬರ್ತೀನಿ ಅಂತ ಹೇಳವ್ರೆ. ಅವರೇ ಬಂದರು ನೋಡಿ, ಇವರೇ ಕರ್ಕೊಂಡು ಹೋಗ್ತಾ ಇದ್ದಾರೆ. ಕರೆಕ್ಟಾಗಿ ಬಂತು ಲೊಕೇಶನ್, ಏನು ತೊಂದರೆ ಇಲ್ಲ, ಅಷ್ಟೇ ಸಾಕು ನಮಗೆ. ಬಂದೆ ಇಳಿಸ್ತವ್ರೆ ನೋಡಿ, ಇಲ್ಲೇನೆ 9 ಮೂಟೆ ಇದ್ದಾವೆ, ಇಳಿಸ್ಕೊತಾ ಇದ್ದಾರೆ.
ಅವ್ರು ಇಳಿಸ್ಲಿ, ಬನ್ನಿ ಪೋಟ್ರು ಆನ್ ಮಾಡೋಣ. ಇಲ್ಲಿಂದ ಬಿಡೋ ಡೌಟು, ಆನ್ಲೈನ್ಗೆ ಹೋಗೋಣ. ಇನ್ಸೆಂಟಿವ್ ಏನಾದರೂ ಬಿಟ್ಟಿದ್ದಾನೆ ನೋಡೋಣ ಬನ್ನಿ. ಬಿಟ್ಟಿದ್ದಾನೆ ನೋಡಿ, 7 ಟ್ರಿಪ್ಗೆ 300, 8 ಟ್ರಿಪ್ಗೆ 350, 9 ಟ್ರಿಪ್ಗೆ 400. ಇದರಲ್ಲಿ ಯಾವುದನ್ನು ಹೊಡೆಯೋಕ್ಕಾಗಲ್ಲ ಗುರು. ಇವನು ಈ ಥರ ಇನ್ಸೆಂಟಿವ್ ಬಿಡ್ತಾನೆ. ಒಂದು ದಿನನೂ ಇನ್ಸೆಂಟಿವ್ ಹೊಡೆದಿಲ್ಲ ಗುರು ನಾನು. 3 ಟ್ರಿಪ್ಪು 4 ಟ್ರಿಪ್ಪಿಗೆ ಬಿಟ್ಟರೆ ಹೆಂಗೋ ಮಾಡ್ಬೋದು ಗುರು. 3-4 ಟ್ರಿಪ್ ಹೊಡೆಯೋದೇ ಕಷ್ಟ. 9 ಟ್ರಿಪ್ಪು 7 8 ಕೊಡ್ತಾನೆ, ಎಲ್ಲಿಂದಪ್ಪ ಹೊಡಿತೀರಿ? ಕಳಿಸಿದ್ದಾಯಿತು. ಫೋನ್ ಮಾಡಿದೆ, ಸರ್ ಆಯಿತು ಎಲ್ಲ 5 ಪಾಯಿಂಟು ಮುಗೀತು ಅಂದೆ. ಕೇರ್ಪುರಂಗಿದೆ, ನಾಳೆನೂ ಬನ್ನಿ ಅಂತ ಹೇಳಿದ್ದಾರೆ. ಸರಿ ಸರ್ ಆಯಿತು ಅಂತ ಹೇಳಿದ್ದೀನಿ. ಬಂದೆ ಗುರು ಮೇಯ್ನ್ ರೋಡ್ಗೆ. ಅಲ್ಲಿ ಸೋಮನಹಳ್ಳಿ ಊರು ಒಳಗಡೆ ಹೋಗಿದ್ದೆ, ಹಂಗಾಸಿ ಅಲ್ಲಿ ಒಳಗಡೆ ಹೋಗಿದ್ದೆ. ಅಲ್ಲಿಂದ ಬಂದು ಇಲ್ಲಿ ಮೇನ್ ರೋಡಲ್ಲಿ ಹಾಕೊಂಡು ಕೂತಿದ್ದೀನಿ. ಮರಿಯಪ್ಪನ ಪಾಳ್ಯ ಜ್ಞಾನ ಭಾರತಿ ನಮ್ಮ ಏರಿಯಾಕ್ಕೆ ಬಿದ್ದೈತೆ ಗುರು. ಪೋರ್ಟರ್ ಮೇಡಮ್, ಮೇಡಮ್ ಸೋಮನಹಳ್ಳಿ ಗೇಟಲ್ಲಿ ಇದ್ದೀನಿ, ಒಂದು 5 ನಿಮಿಷ ನಾನು ಬರ್ತಾ ಇದ್ದೀನಿ. ಒಂದು 10 ನಿಮಿಷ ಐತೆ, ನಾನು 5 ನಿಮಿಷ ಅಂತ ಹೇಳ್ಬಿಟ್ಟಿದ್ದೀನಿ, ಕ್ಯಾನ್ಸಲ್ ಮಾಡ್ತಾರೆ ಅಂತ. 9 ಕಿಲೋಮೀಟ್ರ್ ಗುರು ಇದು ಪಿಕಪ್ಪು. ಬಂದೆ ಗುರು ಪಾಯಿಂಟ್ಗೆ. ಆಫೀಸಲ್ಲಿ ಹೋಗಿ ಬಿಲ್ಲೆಲ್ಲ ಎತ್ಕೊಬಂದು ಇಲ್ಲಿ ಕೊಟ್ಟಿದ್ದೀನಿ ಗೋಡನಲ್ಲಿ. 965 ರೂಪಾಯಿ ಹೊಡೆದವನೆ. 30 ಕಿಲೋಮೀಟ್ರ್ ಐತೆ ಗುರು. ಲೋಡಿಂಗ್ ಹಾಕಿದ್ದೀನಿ ನೋಡಿ ಗಾಡಿಯಲ್ಲಿ. ಗೋಡನ್ ಇಲ್ಲ ಐತೆ, ಹಾಕ್ತಾರೆ 8 ಬಾಕ್ಸು ತಗೊಂಡು ಹೋಗೋಣ. 4 4 8 ಬಾಕ್ಸ್ ಆಯಿತು, ಬನ್ನಿ ಹೋಗೋಣ. ಲೋಡ್ ಮಾಡ್ಕೊಂಡು ಹೊರಟೆ ಗುರು, ಬನ್ನಿ ಹೊರಡೋಣ. ಎಷ್ಟೋ 1 ಅವರ್ ಕರೆಕ್ಟಾಗಿ ತೋರಿಸ್ತವನೆ, 30 ಕಿಲೋಮೀಟ್ರು. ಮುಂಚೆ ಸಿಂಗಲ್ ರೋಡ್ ಇತ್ತು, ತುಂಬ ಕಷ್ಟ ಇತ್ತು ಗುರು ಓಡಾಡ್ಬೇಕಂದ್ರೆ ಈ ರೋಡಲ್ಲಿ. ಇವಾಗೇನೋ ಡಬಲ್ ರೋಡ್ ಮಾಡಿದ್ದಾರೆ, ಚೆನ್ನಾಗಿದೆ. ನಮ್ಮ ಫ್ರೆಂಡ್ ಒಬ್ರು ಸಿಕ್ಕಿದ್ರು, ಅವ್ರ ಹಂಗೆ ರೋಡಲ್ಲಿ ಹೋಗ್ತಾ ಇದ್ದೆ, ತಿರುಗಿ ನೋಡ್ಬಿಟ್ಟು ಹೋಗಿದ್ರು. ಅಪರೂಪದವರು ಸಿಕ್ಕಿದ್ರು, ಬಂದು ಹಂಗೆ ಒಂದು ಟೀಗಿ ಹಾಕೊಂಡು ಹೋಗ್ತಾ ಇದ್ರು ನೋಡಿ. ಟೈಲ್ಸ್ ಏನಾದ್ರು ಆಗವ ನೋಡೋ ನೀರಪ್ಪ ಟೈಲ್ಸ್ಗಳು. ಆಮೇಲೆ ನನ್ನ ತಲೆ ಮೇಲೆ ಬಂದ್ಬಿಟ್ಟತು. ರೋಡ್ ಬೇರೆ ಚೆನ್ನಾಗಿಲ್ಲ ಇಲ್ಲಿ, ಬರೀ ಗುಂಡಿ ರೋಡು. ಹೆಂಗ್ ಓಡಿಸಿದ್ರು ಹಂಗೆ ಇದಾವೆ. ಸ್ಲೋ ಆಗಿ ಹೋಗ್ತಾ ಇದೀನಿ, ಯಾಕೆಂದ್ರೆ ಟೈಲ್ಸ್ ಅಲ್ವಾ ಗುರು, ಹೊಡೆದೋದ್ರ ಆಮೇಲೆ ಅದು ಎಷ್ಟೆಷ್ಟು ಇರ್ತಾವೋ ರೇಟ್. ಆಮೇಲೆ ಏನಿಲ್ಲ, ಕಸ್ಟಮರ್ಗಳು ಮೂಲದ್ ನೋಡಲ್ಲ ಗುರು, ಡ್ರೈವರ್ಗಳ ಮೇಲೆ ಹಾಕ್ಬಿಡ್ತಾರೆ. ಅಮಾಯಕರು ಡ್ರೈವರ್ಗಳು ಸಿಗಾಕೊಂಡು ಸಾಯ್ಬೇಕು. RR ನಗರ ಡಬಲ್ ರೋಡಿಗೆ ಬಂದೆ ಗುರು, ಹೋಗ್ತಾ ಇದ್ದೀನಿ RR ನಗರದಲ್ಲಿ. ಈಗ ಕಂಪ್ನಿಲಿ ಪಿಕಪ್ ಡ್ರಾಪ್ ಮಾಡ್ತಾರಲ್ಲ ಅದ್ರ ತರ ಗುರು ಟೈಮಿಂಗ್ಸ್ ಹೊಡಿ ಗುರು, ಟೈಮ್ ಆಯ್ತು ಗುರು, ಇನ್ನು 10 ನಿಮಿಷ ಅನ್ನೋ ಥರ ಇಲ್ಲ. 10 ನಿಮಿಷ ಲೇಟ್ ಆದ್ರೂ ಪರವಾಗಿಲ್ಲ, ಒಟ್ನಲ್ಲಿ ಆರಾಮಾಗಿ ಹೋಗ್ಬೋದು ಗುರು, ಏನು ಟೆನ್ಷನ್ ಇಲ್ಲ.
ಆರ್ಚು ಲೆಫ್ಟ್ ಎತ್ಕೊಂಡು ಬಂದೆ. ಯೂನಿವರ್ಸಿಟಿ ಸಿಗ್ನಲ್ ಕಡೆಗೆ ಆದಂಗೆ ಹೋಗ್ತಾ ಇದ್ದೀನಿ. ಆರ್ಚಿಂದನೂ ಜಾಮ್ ಐತೆ ಗುರು. ಗುರುವೇ, ಹಂಗೆ ಹಿಂಗೆ ಆಡಿ ದಾಟಿ ಯೂನಿವರ್ಸಿಟಿ ಸಿಗ್ನಲ್ ಫ್ರಂಟ್ಗೆ ಬಂದು ನಿಂತ್ಕೊಂಡೆ ಗುರು. ಇಲ್ಲಿ ಬರೋಕೆ ಒಂದು 5-10 ನಿಮಿಷ ಆಗೋಯ್ತು. ರೋಡಲ್ಲಿ ಇದೆ ಫಸ್ಟ್ ನೋಡ್ತಾ ಇರೋದು ಟಾಟಾ ಕರ್ವು. ಸಕ್ಕತ್ತಾಗೈತೆ ಗುರು ರೋಡಲ್ಲಿ ನೋಡಕ್ಕೆ ಗಾಡಿ ಮಾತ್ರ. ಇಲ್ಲೇ ಬಂತು ನೋಡು ಗುರು ಟಾಟಾ ಕರ್ವು. ಯೂನಿವರ್ಸಿಟಿ ಒಳಗಡೆ ಇರ್ತಕ್ಕಂಥ ಬಸ್ ಸ್ಟಾಪ್ಗಳಿದು. ತರ ಚೆನ್ನಾಗಿ ಡಿಸೈನ್ ಆಗಿ ಚೆನ್ನಾಗಿದಾವೆ ನೋಡಿ. ನಿಮ್ಗೆ ಗ್ಲಾಸ್ ಒಳಗಡೆ ಕ್ಲಿಯರ್ ಆಗಿ ಕಾಣಿಸಲ್ಲ ಅಂತ ಹೊರಗಡೆಯಿಂದ ವಿಡಿಯೋ ಮಾಡಿದ್ದೀನಿ. ಗುರು, ನಾನು ಮಾತಾಡ್ಕೊಂಡು ಮಾತಾಡ್ಕೊಂಡು ಯೂನಿವರ್ಸಿಟಿಯಿಂದ ಸ್ಟ್ರೈಟ್ ಸೀದಾ ಹಂಗೆ ಹೋಗ್ತಾ ಇದ್ದೀನಿ. ಅಲ್ಲಿ ಹೋಗಿ ಪೊಲೀಸ್ ಸ್ಟೇಷನ್ ಹತ್ರ ನೋಡ್ತೀನಿ, ಲೊಕೇಶನ್ ಎಲ್ಲ ರಾಂಗ್ ತೋರಿಸ್ತಾ ಇತ್ತಲ್ಲ ಅಂದ್ಬಿಟ್ಟು ಆಮೇಲೆ ನೋಡ್ಕೊಂಡು ಹಿಂದಕ್ಕೆ ಬಂದೆ. ಈ ರೋಡಲ್ಲಿ ಹೋಗ್ಬೇಕಾಗಿತ್ತು ಗುರು. ಅದೇ ಅದೇ ಟೆಂಪಲ್ ಅಲ್ಲ, ಅಲ್ಲಿ ಬಂದು ಇಲ್ಲಿ ಲೆಫ್ಟ್ ತಿರ್ಗೋಬೇಕಾಗಿತ್ತು. ನಾನು ಸ್ಟ್ರೈಟ್ ಹೋಗ್ತಾ ಇದ್ದೆ. ಏನು ಮಾಡೋಕ್ಕಾಗಲ್ಲ, ಒಂದೊಂದು ಮಿಸ್ಟೇಕ್ ಆಗ್ತಾ ಇರುತ್ತೆ. 965 ಟ್ರಿಪ್ಪು ಎಂಡ್ ಮಾಡಿದ್ದೀನಿ. ಅಮೌಂಟ್ ಮಾಡ್ತೀನಿ ಅಂತ ಸ್ಕ್ಯಾನರ್ ಇಸ್ಕೊಂಡು ಹೋಗಿ ಹೋಯ್ತವ್ರು ನೋಡಿ ಒಳಗಡೆ ಇಳಿಸ್ಕೊತವ್ರು. ಇನ್ನೊಂದು 5 ಬಾಕ್ಸ್ ಇದಾವೆ. ಆಯ್ತು ಗುರು, ಅಮೌಂಟ್ ಎಲ್ಲ ಹಾಕಿದ್ರು, ಎಂಡ್ ಮಾಡಿದ್ದೀನಿ ನೋಡಿ. ಟೋಟಲ್ ವೇಟಿಂಗ್ ಟೈಮಿಂಗ್ಸ್ 24 ನಿಮಿಷ ಆಗೈತೆ. 40 ನಿಮಿಷ ಕೊಡ್ತಾನೆ. ಅದಾದಮೇಲೆ ಇವತ್ತು 40 ರೂಪಾಯಿ ಎಕ್ಸ್ಟ್ರಾ ಹೊಡೆದವನೆ ಈ ಟ್ರಿಪ್ಗೆ. ನಾರ್ಮಲ್ 20 ರೂಪಾಯಿ 20 ರೂಪಾಯಿ ಹೇಳ್ತೀನಿ ನೋಡಿ. ಭಾನುವಾರ ಮಾತ್ರ 150 150 ಹೊಡಿತಾನೆ ಇದು. ಇದಕ್ಕೇನೋ 40 ರೂಪಾಯಿ ಎಕ್ಸ್ಟ್ರಾ ಹೊಡೆದವನೆ. ಟೋಟಲು 965 ನೋಡಿ. ನಮ್ಗೆ ಎಷ್ಟು ಕೊಟ್ಟವನೇ ಗೊತ್ತಾಗುತ್ತೆ ನೋಡಿ, ತೋರಿಸ್ತೀನಿ ನೋಡಿ. 772 ರೂಪಾಯಿ ಅರ್ನಿಂಗ್ಸ್ ಕೊಟ್ಟವನೆ. ಒಂದೇ ಟ್ರಿಪ್ ಮಾಡಿರೋದು ನೋಡಿ. ಆಲ್ರೆಡಿ ಯಾವುದೋ ಟ್ರಿಪ್ ಬರ್ತಾ ಇದೆ, ನೋಡೋಕ್ಕೂ ಬಿಡ್ತಾ ಇಲ್ಲ. ಬಾಣಸವಾಡಿ ಇಲ್ಲ ಗುರು, ಹೋಗಲ್ಲ ನೋಡಿ. ಟ್ರಿಪ್ ಬೇಡ ಅಂದರೆ ಏನು ಮಾಡಬೇಕು ಅಂತ ತೋರಿಸ್ತೀನಿ, ಹಾಗೆ ನೋಡ್ಕೊಳ್ಳಿ. ಎಷ್ಟೇ ಟ್ರಿಪ್ ಆಲ್ರೆಡಿ ಬರ್ತಾ ಇದೆ. ಅನ್ಇನ್ಸ್ಟಾಲ್ ಮಾಡಿದೆ, ಹೊರ್ಟೋಯ್ತು ಟ್ರಿಪ್. ಅದು ಇವಾಗ ನಮಗೆ ಬಂದಿರಲ್ಲ. ನೀವು ಸೇಫಾಗಿರಿ ಗುರು, ಅಷ್ಟೇ ನಾನು ಹೇಳ್ಕೊಳ್ಳೋದು. ಡ್ರೈವರ್ಗಳನ್ನ ಅವ್ರು ಏನೋ ಅನ್ಕೊಂಬಿಟ್ಟವ್ರೆ ಗುರು, ನಾವೆಂತ ಕಿಲಾಡಿಗಳು ಅಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಇಷ್ಟೇ ಗುರು. ನೋಡು ಗುರು, ಬಂತ, ನಾನು ಎತ್ತಲಿಲ್ಲ, ಅನ್ಇನ್ಸ್ಟಾಲ್ ಮಾಡಿದೆ, ಟ್ರಿಪ್ ಯಾವುದು ಬಂದಿಲ್ಲ, ಮಿಸ್ಸು ಆಗಿಲ್ಲ. ಮೊದಲನೇ ಸಬ್ಸ್ಕ್ರೈಬರು ಇರೋದು ಹೇಳ್ಕೊತೀನಿ ಗುರು, ಇರೋದು ಹೇಳ್ಕೊಳಕ್ಕೇನು, ನಮ್ಮ ವೈಫ್ ಮೊಬೈಲಲ್ಲಿ ನಾನೇ ಸಬ್ಸ್ಕ್ರೈಬರ್ ಮಾಡ್ಕೊಂಡೆ ಗುರು. ಸೊ ಈಶ್ವರ್ ಅವರೇ, ನಿಮಗೆ ತುಂಬ ಧನ್ಯವಾದ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ. ಸೊ ಡ್ರೈವರ್ಗಳು ಡ್ರೈವರ್ಗೆ ಸಪೋರ್ಟ್ ಮಾಡದೆ ಇನ್ಯಾರು ಮಾಡ್ತಾರೆ ಗುರು? ಮನೆ ಹತ್ರ ಪಾರ್ಕಿಂಗ್ ಇಲ್ಲ, ಹಂಗಾಗಿ ಎಷ್ಟು ದೂರ ಬಂದು ಗಾಡಿ ನಿಲ್ಸಿದ್ವಿ. ಆಗಿಲ್ವ ಇನ್ನ? ಹಾಂ.
ನಡಿಯಪ್ಪ ಬಿಲ್ಲಕ್ಸ, ನಡಿಯಪ್ಪ. ಡೈಲಿ ಓಡಾಡೋರಿಗೆ CNG ಗಾಡಿ ಸರಿ. ಮೈಲೇಜು ಚೆನ್ನಾಗಿ ವರ್ಕೌಟ್ ಆಗುತ್ತೆ. ಅದೇ ಎಲ್ಲೋ ಯಾವಾಗಲೂ ಒಂದ್ಸಲ ಟ್ರಿಪ್ಪು, ಟೂರಿಂಗು, ಫ್ಯಾಮಿಲಿ ಎಲ್ಲೋ ಒಂದ್ಸಲ ಓಡಾಡ್ತೀನಿ ಅಂದರೆ ಪೆಟ್ರೋಲ್ ಗಾಡಿ. ನೋಡಿದ್ರಲ್ಲ ಹೆಂಗಾಯ್ತು ಅಂತ. ನಾನೊಂದು 6 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗಿಸ್ಕೊಂಡು ಡ್ಯೂಟಿಗೆ ಬರೋಣ ಅಂತ ಅಂತು. ಇವಾಗ ಸಮಯ 9:30. ಡ್ಯೂಟಿ ಏನಿದ್ರು ನೆಕ್ಸ್ಟ್ ಡೇ ನೋಡ್ಕೊಳಕ್ಕಾಗುತ್ತೆ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಎಲ್ಲರೂ ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು. ಮತ್ತು ಇನ್ನೊಂದು ಹೊಸ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ, ಗುಡ್ ನೈಟ್ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Okay, take care, bye bye.